Friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ಹಾಲೆಲ್ಲ ಬಿಸಿ ಮಾಡಿಕೊಂಡು ನಮ್ಮ ಅಪ್ಪನಿಗೆ ಫಸ್ಟು ಕಾಫಿ ಮಾಡಿಕೊಂಡೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡ್ಬಿಡ್ತೀನಿ. ಅಪ್ಪನಿಗೆ ಕಾಫಿ ಬೇಕು, ಅದಕ್ಕೆ ಕಾಫಿ ಮಾಡಿಕೊಂಡು ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಸಾಂಬಾರೇನು ಇರಲಿಲ್ಲ ಅಂತೇಳಿ ಟೊಮೆಟೊ ಬಾತ್ ಮಾಡೋಣ ಅಂತ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಆ ಕಡೆ ಟೊಮೆಟೊ ಬಾತಿಗೆ ಇಟ್ಕೊಂಡು ಈ ಕಡೆ ಅಂಬ್ಲಿ ಮಾಡೋಣ ಅಂತ ಅಂಬ್ಲಿ ಮಾಡ್ಕೊಳ್ತಾ ಇದ್ದೆ. ಮಧ್ಯಾಹ್ನಕ್ಕೆ ಸಾಂಬಾರು ಆಗಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೆಲ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿ ನೆಲ ಎಲ್ಲ ಗುಡಿಸಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಬಂದೆ. ಟೈಮು ಏಯ್ಟ್ ಓ ಕ್ಲಾಕ್ ಆಯಿತು. ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಶಾಪಿಗೆ ಬಂದೆ.
ಬಂದೆ ನಾನು. ಆಟೋ ಕಾಯ್ತಾ ಇದ್ದೆ, ಆಟೋ ಸಿಗಲಿಲ್ಲ. ಹಾಗಾಗಿ ಅಣ್ಣ ಆ ಕಡೆಯಿಂದ ಕಾರಲ್ಲಿ ಬಂದ, ಹಾಗಾಗಿ ಕಾರಲ್ಲೇ ಬಂದೆ ನಾನು. ಇವಾಗ ಏನಕ್ಕೋಸ್ಕರ ಸಂಡೇ ಇವತ್ತು, ಲಾಸ್ಟ್ ವೀಕು ನಾನು ಸಂಡೇ ಶಾಪಿಗೆ ಬರೋಕ್ಕಾಯಿತು, ಈ ಸಲಿನೂ ಅಷ್ಟೇ. ಏನಕ್ಕೋಸ್ಕರ ಬಂದೆ ಅಂದರೆ ಸೆಟ್ಟು ಒಬ್ಬರು ಆರ್ಡ್ರ್ ಮಾಡಿದರು. ಒಂದು ವೀಕ್ ಮೊದಲೇ ಆರ್ಡ್ರ್ ಮಾಡಿಟ್ಟು ಹೋಗಿದ್ದರು, ಕಾಲ್ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ನಿನ್ನೆ ನಾನು ಕಾಲ್ ಮಾಡಿದೆ, ಸಿಗಲಿಲ್ಲ. ಹಾಗಾಗಿ ಹೋಗಿದ್ದೆ ಮನೆಗೆ, ಬೇಡವೇನೋ ಅಂದ್ಕೊಂಡು ಹೋಗಿದ್ದೆ. ಅವ್ರು ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಫೋನ್ ಮಾಡಿದ್ದಾರೆ, ನನಗೆ ಬೇಕು, ಬ್ಯುಸಿ ಇದ್ದೆ, ಫೋನ್ ಮಾಡೋಕ್ಕಾಗಿಲ್ಲ, ಬೇಕು ಅಂಥೇಳಿ. ಅದಕ್ಕೋಸ್ಕರ ಕೊಡೋಣ ಅಂತ ಹೇಳಿ ಬಂದಿದ್ದೆ. ಸೆಟ್ಟು ಹೇಗಿದ್ರು ಅವರು ಸೆಟ್ ಆರ್ಡ್ರ್ ಮಾಡಿ ಹೋಗಿದ್ರು, ಹೇಗಿದ್ರು ನಾನು ಶಾಪಿಗೆ ಬರಬೇಕು ಅಲ್ವಾ, ಅದಕ್ಕೋಸ್ಕರ ಹೇಗೂ ಬಂದಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಹೊತ್ತಿದ್ದು ಮಧ್ಯಾಹ್ನ ಮನೆಗೆ ಹೋಗ್ತೀನಿ. ಇವತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲೂ ಹೋಗಲಿಲ್ಲ ಈ ಸಲ ರಜಕ್ಕೆ, ಮನೇಲೇ ಇದ್ವಿ. ಶಾಪಲ್ಲಿ ಬ್ಯುಸಿ ಇರೋದ್ರಿಂದ ಎಲ್ಲೂ ಹೋಗಲಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮಗಳಂತೂ ತುಂಬ ಹಠ ಮಾಡಿ ಹಠ ಮಾಡ್ತಾಯಿದ್ಲು, ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳಿ. ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲ್ಲ, ಇನ್ನು ತ್ರೀ ಡೇಸ್ ಇದೆ ಅಷ್ಟೇ ಸ್ಕೂಲು. ಹಾಗಾಗಿ ದೊಡ್ಡಮ್ಮನ ಮನೆಗೆ ಹೋಗಿ ಬರ್ತೀವಿ. ಹಾಗಾಗಿ ಮಧ್ಯಾಹ್ನ ತನಕ ನಾನೊಂದು ಸ್ವಲ್ಪ ಸ್ಟಿಚಿಂಗ್ ಇದೆ ಅಲ್ವಾ, ಅದನ್ನು ಮಾಡಿಟ್ಟು ಜಿಗ್ಜಾಗ್ ಎಲ್ಲ ಮಾಡಿಟ್ಟು ಹೋಗ್ತೀನಿ ಸ್ಯಾರಿಗೆ. ನಾಳೆ ಸ್ಟೂಡೆಂಟ್ ಇದನ್ನ ಹಾಕಿರ್ತಾರೆ, ಕುಚ್ಚೆಲ್ಲ ಹಾಕಿರ್ತಾರೆ. ನಾನು ಆಮೇಲೆ ವೀಡಿಯೋ ಮಾಡ್ತೀನಿ, ಇವಾಗ ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ. ಅಂದರೆ ಮಧ್ಯಾಹ್ನದೊಳಗೆ ನಾನು ಒಂದು ಒಂದಾದರೂ ಬ್ಲೌಸ್ ಸ್ಟಿಚಿಂಗ್ ಮಾಡಿ ಜಿಗ್ಜಾಗ್ ಎಲ್ಲ ಮಾಡಬೇಕು. ಹಾಗಾಗಿ ಇವಾಗ ಅವ್ರು ಸೆಟ್ ತೊಗೊಂಡೋಗಕ್ಕೆ ಬರ್ತಾರೆ, ಅವ್ರಿಗೆ ಕೊಟ್ಟು ನಾನು ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಮಧ್ಯಾಹ್ನದ ಮೇಲೆ ವೀಡಿಯೋ ಮಾಡ್ತೀನಿ, ಬಾಯ್. ಏನು ಆರ್ಡ್ರ್ ಮಾಡಿದ್ದಾರೆ ಅಂದರೆ ಒಂದು ಪಟ್ಟಿ ಬೇಕು ಅಂತ ಹೇಳಿದರು, ಹಾಗೆ ಒಂದು ಸಿಂಪಲ್ ಸರ ಬೇಕು ಅಂತ ಹೇಳಿದರು. ನೋಡಿ, ಸಿಂ ಅಂದರೆ ಅವ್ರದ್ದು ಗೃಹ ಪ್ರವೇಶ ಇದೆ ಅಂತ ಇವತ್ತು, ಅದಕ್ಕೋಸ್ಕರ ಸಿಂಪಲಾಗಿ ಒಂದು ಸರ ಬೇಕು ಅಂತ ಹೇಳಿದರು. ಇದನ್ನು ನೋಡಿ ಹೋಗಿದ್ದರು, ಹಾಗಾಗಿ ಬಂದಿದ್ದೆ. ಹಾಗಾಗಿ ಇದೊಂದು.
ಫ್ರೆಂಡ್ಸ್, ಶಾಪಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಹೊರಡ್ತಾ ಇದ್ದಾರೆ ಏನು ಅಂತ ಹೇಳ್ಕೊಂಡು ಹೊರಡೋಣ, ಬೇಗ ಟೈಮ್ ಆಯಿತು ಅಂತ ಹೇಳ್ಕೊಂಡು ಮನೆಗೆ ಬಂದರೆ ಅಪ್ಪ ನೋಡಿ ಎಷ್ಟು ಚೆನ್ನಾಗೆಲ್ಲ ಐರನ್ ಮಾಡಿ ಬಟ್ಟೆ ಇಟ್ಕೊಳ್ತಾ ಇದ್ದಾರೆ. ಇವಾಗ ಎಲ್ಲರದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ನನ್ನ ತಂಗಿನ ಕಾಯ್ತಾ ಇದ್ವಿ. ಇವಾಗ ಜಸ್ಟ್ ಅವಳು ಬಂದಳು. ನಮ್ಮ ಮೈದ್ನ ಬರಲ್ಲ ಅಂತ ಹೇಳಿದರು, ತಂಗಿ ಬರ್ತೀನಿ ಅಂತ ಹೇಳ್ಕೊಂಡು ಅವಳು ಹೊರಟಿದ್ದಾಳೆ. ನೋಡಿ, ಎಲ್ಲ ಸ್ಕೂಟಿ ಅಂದರೆ ಸ್ಕೂಟಿಲಿ ಬಂದು ಇಲ್ಲಿ ನಿಲ್ಲಿಸಿ ಇಲ್ಲಿಂದ ಗಾಡೀಲಿ ಹೋಗ್ತಾ ಇದ್ದೀವಿ. ಅವಳೆಲ್ಲ ತಂದಿದ್ದೆಲ್ಲ ಐಟಮ್ ತಗೊಳ್ತಾ ಇದ್ಲು.
ಹಾಯ್ ಹಾಯ್ ಹಾಯ್
ಅವ್ರಿಗೆ ಫೋನ್ ಮಾಡಿದ್ರಾ?
ಮಗನ, ನೀನು ಹಾಯ್ ಮಾಡಿ. ಹಾಯ್ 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 ಮಾಡ್ರೋ.
Hi friends.
ನಮ್ಮ ಮೈದ್ನ ಬರಲ್ಲ ಅಂತ ಹೇಳಿದರು. ನಾವೇ ಇಷ್ಟು ಜನ ಹೊರಟಿದ್ದೀವಿ. ತಂಗಿ, ನಾನು, ಅಪ್ಪ ಮತ್ತು ನಮ್ಮ ಮನೆಯವರು, ಮೂರು ಜನ ಮಕ್ಕಳು ಹೊರಟಿದ್ದೀವಿ. ನನ್ನ ಮಗ ಇವಾಗ ಮಲಗ್ತಾನೆ. ಅವನಿಗೆ ನಿದ್ದೆ ಮಾಡಿರಲಿಲ್ಲ ಅವನು ಮಧ್ಯಾಹ್ನ, ಹಾಗಾಗಿ ಇವಾಗ ಮಲಗ್ಸೋಣ ಗಾಡೀಲಿ ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಫ್ರೆಂಡ್ಸ್, ಇಲ್ಲಿಂದ ನಮ್ಮ ಅಂದರೆ ನಮ್ಮ ಆಲ್ದೂರಿಂದ ಅಲ್ಲಿಗೆ ಒಂದು ಮುಕ್ಕಾಲು ಗಂಟೆ ಆದರೂ ಬೇಕು ಅವ್ರ ಮನೆಗೆ ಹೋಗೋಕ್ಕೆ. ನಮ್ಮದು ಸ್ವಲ್ಪ ಲೇಟೇ ಆಯಿತು ಬಂದಿದ್ದು. ಅಂದರೆ ಅಲ್ಲಿ ಇಲ್ಲಿ ತಿಂಡಿ ಎಲ್ಲ ತೊಗೊಂಡು ತಿನ್ನಿಸ್ಕೊಂಡು ಬರುವಾಗ ಸ್ವಲ್ಪ ಲೇಟ್ ಆಯಿತು. ಲಾಸ್ಟ್ ಇಯರ್ ಬರುವಾಗ ಈ ರೋಡ್ ಫುಲ್ಲು ಹಾಳಾಗ್ಬಿಟ್ಟಿತ್ತು. ಈ ಸಲ ನೋಡಿ ಚೆನ್ನಾಗಿದೆ ರೋಡು. ಇವಾಗ ಮನೆ ಹತ್ರ ಬಂದ್ವಿ. ಇದೇ ನಮ್ಮ ದೊಡ್ಡಮ್ಮನ ಮನೆ. ರೋಡ್ ಮಾತ್ರ ಈ ಸಲ ಚೆನ್ನಾಗಿತ್ತು. ಹೋದ ಸಲ ಬರುವಾಗ ರೋಡ್ ಫುಲ್ಲು ಹಾಳಾಗ್ಬಿಟ್ಟಿತ್ತು. ನೋಡಿ, ಅಪ್ಪ ಹೋಗಿ ರೋ ಡೋರ್ ತೆಗಿತಾ ಇದ್ದಾರೆ, ಗೇಟ್. ಇಲ್ಲಿಗೆ ನಾವು ಬರೋಷ್ಟೊತ್ತಿಗೆ ಅಂದರೆ ಒಂದು ಕರೆಕ್ಟಾಗಿ ತಕ್ಷಣ ಅಲ್ಲಿ ಹೊರಟು ಬಂದರೆ ಮುಕ್ಕಾಲು ಗಂಟೆ ಸಾಕು. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಊರ ಹೆಸರು ಹುಯ್ಗೆರೆ ಅಂತ ಹೇಳಿ. ನಮ್ಮ ದೊಡ್ಡಮ್ಮ ನೋಡಿ ಕೆಂಪು ನೀರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಅವ್ರದ್ದೆಲ್ಲ ಶಾಸ್ತ್ರ ಇರುತ್ತೆ ಅಲ್ವಾ, ಫಸ್ಟ್ ಬರುವಾಗ ಕೆಂಪು ನೀರು ಮಾಡಬೇಕು ಅಂತ ಹೇಳಿ. ಹಾಗಾಗಿ ಎಲ್ಲರನ್ನೂ ನಿಲ್ಲಿಸಿ ಕೆಂಪು ನೀರಲ್ಲಿ ದೃಷ್ಟಿ ತಕ್ಕೊಂಡು ಒಳಗೆ ಕರ್ಕೊಳ್ತಾ ಇದ್ದಾರೆ. ನಾನು ಇವ ಬಂದು ಒನ್ ಇಯರ್ ಆಗ್ತಾ ಬಂತು ಅನಿಸುತ್ತೆ. ಹೋಗೋಣ ಅಂತ ಹೇಳೋದು ಟೈಮೇ ಆಗಲ್ಲ. ಏನಾದರೂ ಒಂದು ಇರುತ್ತೆ ಅಲ್ವಾ, ಏನಾದರೂ ಮಾಡಿ ಅಂಗಡಿ ಎಲ್ಲ ಇದ್ದರೆ ಎಲ್ಲಿಗೂ ಹೋಗೋಕ್ಕೆ ಬರೋಕ್ಕೆ ಆಗಲ್ಲ, ಅಲ್ಲಿದೆ ಇರುತ್ತೆ, ಅಯ್ಯೋ ಅಲ್ಲಿ ಹೋಗಬೇಕು ಮಾಡಬೇಕು ಅಂತ ಹೇಳಿ ನಾನು ಬಂದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಆಮೇಲೆ ಮಾತುಕತೆ ಅದು ಇದು ಅಂತ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಾನಿವಾಗ ನೈಟ್ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ದೊಡ್ಡಮ್ಮ ನೋಡಿ ಇಲ್ಲಿ ಎರಡು ಇದಕ್ಕೆ ಯಾವಾಗಲೂ ಒಂದೊಂದು ಥರದ ಹೂವು ಹಾಕಿ ಇಟ್ಟಿರ್ತಾರೆ. ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಮಕ್ಕಳೆಲ್ಲ ರೂಮಲ್ಲಿ ಕೂತ್ಕೊಂಡು ಎಲ್ಲ ಆಟ ಆಡ್ತಾ ಇದ್ದಾವೆ. ಹಳೆ ಬುಕ್ಕೆಲ್ಲ ಇತ್ತಲ್ವ, ಹರಿದು ಸೆಟ್ ಆಡೋಣ ಅಂತ ಹೇಳಿ ಎಲ್ಲರೂ ನೋಡಿ ಎಲ್ಲ ಆಟ ಆಡ್ತಾ ಇದ್ದಾರೆ. ನಮ್ಮ ದೊಡ್ಡಮ್ಮರ್ದು ಸ್ವಲ್ಪ ದೊಡ್ಡ ಮನೆಯೇ, ಅವ್ರು ಹೆಂಗೆ ಕ್ಲೀನ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ನಮಗೆ ಅನಿಸುತ್ತೆ ಅಯ್ಯೋ ದೊಡ್ಡ ಮನೆ ಬೇಕು ಅಂತ, ಆದರೆ ಕ್ಲೀನ್ ಮಾಡುವಾಗ ಸಾಕಾಗಿ ಹೋಗುತ್ತೆ. ಒಂದು ನಾಲ್ಕು ರೂಮೇ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ ನಮಗೆ. ಇನ್ನು ಇಷ್ಟು ಒಟ್ಟು ಹನ್ನೊಂದು ರೂಮ್ ಇದೆ ಅವ್ರ ಮನೇಲಿ. ನೋಡಿ ದೇವ್ರ ರೂಮು, ಹಾಲು, ಹಾಲ್ ಒಂದು ದೊಡ್ಡದಿರಬೇಕು ಅಲ್ವಾ, ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಅವ್ರ ಮನೆ ಹಾಲ್, ನನಗಿಷ್ಟ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅಷ್ಟು ದೊಡ್ಡ ಹಾಲ್ ಬೇಕು ಅಂತ ಹೇಳಿ. ನಮ್ಮ ದೊಡ್ಡಪ್ಪ ನೋಡಿ ಇವರೇ ನಮ್ಮ ಟಿ ವಿ ನೋಡ್ತಾ ಇದ್ದಾರೆ. ದೊಡ್ಡಮ್ಮನಿಗೆ ಎರಡು ಜನ ಮಕ್ಕಳು. ನಾನು ಇಲ್ಲೇ ಓದಿಸ್ಬೇಕು ಅಂದರೆ ಗಂಡು ಮಕ್ಕಳೇ ಅವರಿಗೆ, ಹಾಗಾಗಿ ನಮ್ಮ ದೊಡ್ಡಪ್ಪನಿಗೆಲ್ಲ ನಾನು ಅಂದರೆ ಸ್ವಲ್ಪ ಇಷ್ಟ. ನನ್ನ ಮೂರನೇ ಕ್ಲಾಸಿಗೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ಸೆವೆಂತ್ ತನಕ ನಾನು ಇಲ್ಲೇ ಓದಿದ್ದು. ಏಯ್ತಿಗೆ ನಮ್ಮೂರಿಗೆ ಹೋಗಿದ್ದು. ಅಂದರೆ ಇಲ್ಲಿ ಹೈಸ್ಕೂಲ್ ಇರಲಿಲ್ಲ, ಸ್ವಲ್ಪ ದೂರ ಇತ್ತು, ಬಸ್ಸಿಗೆ ಹೋಗಬೇಕಿತ್ತು. ಅದಕ್ಕೋಸ್ಕರನೇ ನಮ್ಮ ಮನೆಗೆ ಹೋಗಿದ್ದು. ಇಲ್ಲಿ ಅಡುಗೆಗಳೆಲ್ಲ ನಡೀತಾ ಇದೆ. ನನ್ನ ತಂಗಿ ಎಲ್ಲ ಅಡುಗೆ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ದೊಡ್ಡಪ್ಪ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಅವರಿಗೆ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಪೂಜೆ ಮಾಡ್ತಾರೆ. ಕಂಪಲ್ಸರಿ ಅವರು ಹುಷಾರಿಲ್ಲ ಅಂದರೂ ಎದ್ದು ಪೂಜೆ ಒಂದು ಮಾಡೋದು ಮಾಡೇ ಮಾಡ್ತಾರೆ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಆಗ್ತಾಯಿತ್ತು. ಕಬಾಬ್ ಮಾಡ್ತಾ ಇದ್ವಿ. ಕಬಾಬು ಮತ್ತು ಗೀ ರೈಸು, ಕಡುಬು, ಹಾಗೆ ಚಿಕನ್ ಸಾಂಬಾರು. ನೋಡಿ ಚಿಕನ್ ಸಾಂಬಾರು ಅವ್ರು ನೋಡಿ, ನಮ್ಮ ದೊಡ್ಡಮ್ಮ ಚಿಕನ್ ಸಾಂಬಾರು ಮಾಡುವಾಗ ಪಲಾವ್ ಎಲೆ ಹಾಕ್ತಾರೆ, ಒಂದು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ನಾನು ತಕ್ಷಣ ಅದನ್ನು ನೋಡಿದ ತಕ್ಷಣ ನುಗ್ಗೆಕಾಯಿ ನೋಡ್ದಂಗೆ ಆಯಿತು ನನಗೆ. ನೋಡಿ, ಗೀ ರೈಸು, ಕಡುಬು, ಮೊಸರು ಬಜ್ಜಿ, ಚಿಕನ್ ಸಾಂಬಾರು. ಹಾಗೆ ಊಟ ಮಾಡಿಸೋಣ ಅಂತ ಮಕ್ಕಳಿಗೆ ಊಟ ಮಾಡಿಸ್ಕೊಳ್ತಾ ಇದ್ವಿ. ಊಟ ಮಾಡಿಸೋದೊಂದು ರಗಳೆ ಅಲ್ವಾ, ಅಯ್ಯೋ ಅವಕ್ಕೆ ಎಷ್ಟು ಆಟ ಆಡಿಸ್ತಾ ಇದ್ರು ಸಾಕಾಗಲ್ಲ. ನನ್ನ ತಂಗಿನೂ ಅಷ್ಟೇ ಆಟ ಆಡಿಸ್ತಾ ಊಟ ಮಾಡಿಸ್ತಾ ಇದ್ವಿ. ಅವು ಆಟ ಆಡಿಸ್ತಾ ಇದ್ಲು, ನಾನು ಊಟ ಮಾಡಿಸ್ತಾ ಇದ್ದೆ. ನನ್ನ ತಂಗಿ ಮಗ ಅಂತೂ ಊಟ ಮಾಡು ಅಂದರೆ ಮಾಡಲ್ಲ, ಸ್ವಲ್ಪ ಕಳ್ಳ. ಊಟ ಮಾಡೋಕೆ ಊಟ ಮಾಡೋದಂದ್ರೆ ಆಗಲ್ಲ ಅವನಿಗೆ. ಊಟ ಇನ್ನೇನು ತಿನ್ನಿಸ್ಬೇಕು ಅನ್ನೋಷ್ಟೊತ್ತಿಗೆ ಓಡೋಗ್ಬಿಡ್ತಾನೆ. ಹಾಗೆ ಮಕ್ಳ ಹತ್ರ ಆಟ ಆಡ್ತಾ ಕಾಲ ಕಳ್ಕೊಳ್ತಾ ಇದ್ವಿ. ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಮನೇಲಿದ್ದರೆ ಕೆಲಸ ಕೆಲಸ ಅದು ಇದು ಅಂತ ಟೆನ್ಷನ್ ಇದ್ದೇ ಇರುತ್ತೆ. ಹೀಗೆ ಎಲ್ಲಾದರೂ ಒಂದು ಎರಡು ದಿನ ನೆಮ್ಮದಿಲಿ ಇರಬೇಕು ಅಂತ ಅನಿಸುತ್ತೆ. ಆದರೆ ಮನೆ ಟೆನ್ಷನ್ ಏನೂ ಇರಬಾರ್ದು, ಅವಾಗಾದರೆ ಫ್ರೀಯಾಗಿ ಹೋಗಿ ಇರ್ಬೋದು. ಖುಷಿ ಆಯಿತು ನಮಗೆ. ಇವತ್ತು ನೈಟ್ ಫುಲ್ಲು ಆಟ ಆಡ್ಕೊಂಡು ಕಾಲ ಕಳೆದ್ವಿ. ನನ್ನ ಮಗನಿಗೂ ಅಷ್ಟೇ ಖುಷಿ ಆಯಿತು. ಅಂದರೆ ಅಲ್ಲಿ ರೋಡ್ ಸೈಡು ಮನೆ ಅಲ್ವಾ, ಹೊರಗಡೆ ಹೋಗೋಕ್ಕಾಗಲ್ಲ. ಇಲ್ಲಾದರೆ ಫುಲ್ಲು ದೊಡ್ಡದು ಹಾಲೆಲ್ಲ ಇದೆ ಅಲ್ವಾ, ಚೆನ್ನಾಗಿ ಆಟ ಆಡ್ಕೊಂಡಿದ್ವು ಮಕ್ಕಳು ಮಾತ್ರ. ಸ್ವಲ್ಪನೂ ಹಿಂಸೆ ಕೊಡ್ತಾ ಇರಲಿಲ್ಲ, ಅವ್ರ ಪಾಡಿಗೆ ಅವ್ರು ಆಡ್ತಾಯಿದ್ರು. ಮನೇಲಾದರೆ ಅಮ್ಮ ಬನ್ನಿ, ಅಮ್ಮ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾ ಇರ್ತವೆ ಅಲ್ಲ, ಅಲ್ಲಿ ಆರಾಮಾಗಿ ಆಟ ಆಡ್ಕೊಳ್ತಾ ಇದ್ವು. ಹಾಗೆ ನಮ್ಮ ಮಾವನ ಮಕ್ಕಳು ಸಮೇತ ಬಂದಿದ್ದರು. ಅಂದರೆ ನಮ್ಮ ದೊಡ್ಡಮ್ಮಂದು ತಮ್ಮನ ಮಕ್ಕಳು ಇಬ್ಬರು ಇದ್ದಾರೆ, ಅವರು ಬಂದಿದ್ದರು. ಅತ್ತೆನೂ ಅಷ್ಟೇ, ಅವ್ರು ಹೋಗೋರಿದ್ರಂತೆ, ಇವತ್ತು ನಾವು ಬರ್ತೀವಿ ಅಂತ ಹೇಳಿ ಇದ್ದರು ಅವರು. ಹಾಗೆ ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಕಾಲ ಕಳ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನಾವು ಊಟ ಮಾಡೋಣ ಅಂತ ವೀಡಿಯೋ ಮಾಡ್ತೀನಿ. ಇವಾಗ ಜಸ್ಟ್ ನಾವೀಗ ಊಟ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಕ್ಕಳು ನೋಡಿ, ನನ್ನ ತಂಗಿ ಮಗ ಮತ್ತು ನನ್ನ ಮಗ ಇಬ್ಬರು. ನಾನು ಕೂತ್ಕೊಂಡಿದ್ದೆ, ನಾನು ನಾನು ಅಂತ ಇಬ್ಬರು ಬಂದು ಕೂತ್ಕೊಂಡಿದ್ದಾರೆ. ಅವ್ನು ಬರೋದೇ ಕಷ್ಟ ನನ್ನ ತಂಗಿ ಮಗ. ಸ್ವಲ್ಪ ಬರ್ತಾನೆ, ಒಂದೊಂದ್ಸಲಿ ಒಂದೊಂದು ಥರ ಇರ್ತಾನೆ ಅವನು. ಇವಾಗ ಬಂದ ನೋಡಿ, ಆಟ ಆಡ್ತಾ ಇರ್ತೀನಿ. ಹಾಗೆ ಇದು ನೆಕ್ಸ್ಟ್ ಮಾರ್ನಿಂಗ್ ನಾನು ವೀಡಿಯೋ ಮಾಡ್ತಾ ಇರೋದು. ಬೆಳಗ್ಗೆ ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕಿತ್ತು ಇವತ್ತು. ನಾನು ಇಲ್ಲೇ ಕುಂದ ಪರಮೇಶ್ವರಿ ದೇವಸ್ಥಾನ ಇದೆ ನಮ್ಮೂರಲ್ಲೇ, ಅಂದರೆ ಇಲ್ಲೇ ಪಕ್ಕದಲ್ಲೇ, ಸ್ವಲ್ಪ ಒಂದು ಐದು ನಿಮಿಷ ಆಗುತ್ತೆ ನಡ್ಕೊಂಡು ಹೋದರೆ ಅಷ್ಟೇ. ಹಾಗಾಗಿ ಮಕ್ಕಳಿಗೆಲ್ಲ ಬೇಗ ತಿಂಡಿ ತಿನ್ನಿಸಿ ಇವಾಗ ಹೊರಟಿದ್ದೀನಿ. ದೇವಸ್ಥಾನಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಮ್ಮ ದೊಡ್ಡಪ್ಪ ಎಲ್ಲ ರೆಡಿ ಮಾಡ್ಕೊಳ್ತಾರೆ, ಕೊಡ್ತಾರೆ. ತುಂಬ ಬಿಸಿಲು ಇದೆ ಇವತ್ತಂತೂ. ನಾನು ಡ್ರೆಸ್ನ ಜಾಸ್ತಿ ತರಲಿಲ್ಲ, ಏನು ಇವತ್ತು ಹೋಗಿ ನಾಳೆ ಬರೋದಲ್ಲ ಅಂತ ಹೇಳಿ ಒಂದು ಜೊತೆ ಇಟ್ಕೊಂಡು ಹೋಗಿದ್ದೆ ಅಷ್ಟೇ. ಅಂದರೆ ದೇವಸ್ಥಾನಕ್ಕೆ ಹೋಗೋ ಐಡಿಯಾ ಇರಲಿಲ್ಲ. ಅಂದರೆ ಇಲ್ಲಿ ಮಂಗಳವಾರ ಪೂಜೆ ಆಗುತ್ತೆ, ಸೋಮವಾರ ಆಗಲ್ಲ. ಅದಕ್ಕೋಸ್ಕರ ಎಲ್ಲ ಆಗಲ್ವಲ್ಲ ಅಂತ ಹೇಳಿ ಸುಮ್ಮನೆ ಇದ್ದೆ. ಆದರೆ ನಂದು ಅದೃಷ್ಟನ ಏನೋ ಈ ಸಲ ಸೋಮವಾರ ಪೂಜೆ ಮಾಡ್ತಾರಂತೆ, ಸಿಕ್ಕಿದ್ದೇ ಅದೃಷ್ಟ ಅಲ್ವಾ. ಅದಕ್ಕೋಸ್ಕರ ಸ್ನಾನ ಮುಗಿಸ್ಕೊಂಡು ನಾನಿವಾಗ ಹೊರಟಿದ್ದೀನಿ.
ಎಲ್ಲರೂ ನೋಡಿ ಹೊರಗಡೆ ಕುತ್ಕೊಂಡು ಬಿಸಿಲು ಕಾಯಿಸ್ತಾ ಇದ್ದಾರೆ. ನನ್ನ ತಂಗಿ ಇವಾಗ ತಿಂಡಿ ತಿನ್ನಿಸ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ ಪೂಜೆ ಮುಗಿಸ್ಕೊಳ್ತಾ ಇದ್ದಾರೆ. ಪೂಜೆ ಮುಗಿಸ್ಕೊಂಡು ಹಣ್ಕಾಯಿ ಎಲ್ಲ ರೆಡಿ ಮಾಡಿಕೊಡ್ತೀನಿ ಅಂದರು. ಇವಾಗ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ನಾನು ಜಸ್ಟ್ ಇವಾಗ ದೇವಸ್ಥಾನಕ್ಕೆ ಬಂದೆ. ಈ ಸಲ ಎಲ್ಲ ನವರಾತ್ರಿ ಪೂಜೆ ಆಗಿರೋದ್ರಿಂದ ಜಾಸ್ತಿ ಜನ ಏನು ಬರಲ್ಲ, ನಾವೇ ಇದ್ದಿದ್ದು ಇಲ್ಲೇ ಊರಲ್ಲೇ ಅಲ್ವಾ, ನಾವೇ ಇದ್ದಿದ್ದು. ಹಾಗಾಗಿ ನನಗೆ ನೋಡಿ ಅದೃಷ್ಟ ಅಂದರೆ ರಂಗೋಲಿ ಅಂದರೆ ಟೆನ್ ಇಯರ್ಸ್ ಆಯಿತು ನನಗೆ ಬರೋಕ್ಕೆ ಆಗಿರಲಿಲ್ಲ. ಮದುವೆ ಆದಮೇಲೆ ನಾನು ಒಂದ್ಸಲಿ ಬಂದಿದ್ದೀನಿ ಅಷ್ಟೇ ದೇವಸ್ಥಾನಕ್ಕೆ. ಆವಾಗ ಇಷ್ಟು ಫ್ರೀ ಇರಲಿಲ್ಲ, ಯಾವುದೋ ಹಬ್ಬದಲ್ಲ ಏನೋ ನಾನು ಬಂದಿದ್ದು. ಹಾಗಾಗಿ ಈ ಸಲ ನನಗೆ ಅರ್ಶಿನ ಕುಂಕುಮ ಇಡೋದು, ದೇವರಿಗೆ ಮತ್ತು ರಂಗೋಲಿ ಇಡೋದು, ದೇವ್ರಿಗೆ ದೀಪ ಹಚ್ಕೊಡೋದು ಎಲ್ಲ ನನಗೆ ಸಿಕ್ತು. ಖುಷಿ ಆಯಿತು ನನಗೊಂಥರ. ಅಂದರೆ ನಾನು ಅಂದ್ಕೊಳ್ತಾ ಇದ್ದೆ ಹೋಗಬೇಕು ಹೋಗಬೇಕು ದೇವಸ್ಥಾನಕ್ಕೆ, ಅಲ್ಲಿಗೆ ಹೋಗೋಕ್ಕೆ ಆಗಲಿಲ್ವಲ್ಲ ಅಂತ. ಅಂದರೆ ಇಲ್ಲೇ ಬೆಳೆದಿದ್ದು ಅಲ್ವಾ, ಅದು ಅದೇನೋ ಒಂಥರ ವಾರ ವಾರ ಪೂಜೆ ಇದ್ದಾಗ ಬಂದು ನಾನೇ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದು, ಒರೆಸ್ತಾ ಇದ್ದಿದ್ದು ಎಲ್ಲ ಮಾಡ್ತಾಯಿದ್ವಿ. ಹಾಗಾಗಿ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ನೋಡಿ ಗಣಪತಿ ದೇವರು ಈ ಕಡೆ ಹೊರಗಡೆ ಇಟ್ಕೊಂಡಿದ್ದಾರೆ, ಒಳಗಡೆ ಕುಂದ ಪರಮೇಶ್ವರಿ ದೇವರಿದೆ. ಫಸ್ಟು ಇಲ್ಲಿ ಗಣಪತಿಗೆ ಪೂಜೆ ಮುಗಿಸ್ಕೊಳ್ತಾರೆ. ಗಣಪತಿ ಪೂಜೆ ಆದಮೇಲೆ ಕುಂದ ಪರಮೇಶ್ವರಿ ದೇವ್ರಿಗೆ ಪೂಜೆ ಮಾಡ್ತಾರೆ. ಆಮೇಲೆ ಆ ಕಡೆ ನಾಗರ ಕಲ್ಲೆಲ್ಲ ಇದೆ, ಅಲ್ಲಿಗೆಲ್ಲ ಆಮೇಲೆ ಪೂಜೆ ಮಾಡ್ತಾರೆ. ಒಟ್ಟು ನಾಲ್ಕು ದೇವರಿಗೆ ಇಲ್ಲಿ ಪೂಜೆ ಆಗಬೇಕು. ನಾವು ಬಂದಿದ್ದು ನೈನ್ ಓ ಕ್ಲಾಕಿಗೆ ನಾವು ಹೊರಟ್ವಿ. ಬಂದಿದ್ದು ಹಾಂ ನೈನ್ ಓ ಕ್ಲಾಕಿಗೆ ಬಂದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಗೋಯ್ತು ನಮ್ಮದು. ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ ಇಲ್ಲಿಗೆ. ಅಂದರೆ ಬಂದಿದ್ದು ಅವರು ಲೇಟ್ ಆಯಿತು, ಮತ್ತು ನಾಲ್ಕು ದೇವಸ್ಥಾನಕ್ಕೆ ಪೂಜೆ ಆಗಬೇಕಲ್ಲ, ಹಾಗಾಗಿ ಲೇಟ್ ಆಯಿತು. ನಾನು ಹೋಗೋಷ್ಟೊತ್ತಿಗೆ ಹೋಗಿ ತಿಂಡಿ ಎಲ್ಲ ತಿನ್ಕೊಂಡೆ. ಇವಾಗ ನನ್ನ ಮಕ್ಕಳೆಲ್ಲ ತಗೊ ಚಕೋತ ತೊಗೊಂಡು ಬಂದು ಎಲ್ಲ ಸುಲ್ಕೊಂಡು ತಿಂತಾಯಿದ್ರು. ಸ್ವಲ್ಪ ಟೇಸ್ಟ್ ಮಾಡಿದೆ ಅಷ್ಟೇ, ಹುಳಿ ಅಂದರೆ ಹುಳಿ ಇತ್ತು. ಅದಕ್ಕೆ ಖಾರ ಉಪ್ಪು ಎಲ್ಲ ಹಾಕ್ಕೊಂಡು ನನ್ನ ಮಗಳಿಗಂತೂ ಸಿಕ್ಕಿದೆ ಚಾನ್ಸು ಅಂತ ತಿಂತಾನೆ ಇದ್ಲು. ಇಲ್ಲೆಲ್ಲ ಕೊಡಲ್ಲ ಅಲ್ಲ ಜಾಸ್ತಿ. ಹಾಗೆ ನೋಡಿ ನಮ್ಮ ಮನೇಲಿ ಬಾವಿ ಆವಾಗಿಂದ ನೆನಪಾಗುತ್ತೆ. ನಾನು ಇಲ್ಲಿರುವಾಗ ನೀರೆಲ್ಲ ಸೇದ್ ಸೇದ್ತಾ ಇದ್ವಿ. ಅಂದರೆ ಆವಾಗ ಇದರಲ್ಲೇ ತೆಗಿಬೇಕಿತ್ತು, ಇವಾಗೆಲ್ಲ ಬೋರ್ ಆಗಿದೆ, ಆವಾಗೆಲ್ಲ ಇದರಲ್ಲೇ ತೆಗಿಬೇಕಿತ್ತು. ಡೇ ಕಲ್ ಕಳೆದಿದ್ದೇ ಗೊತ್ತಾಗಿಲ್ಲ. ಇವತ್ತು ಒಂದಿನ ಇರಿ ಅಂತ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಒಂದಿನ ಇದ್ದು ಹೋಗೋಣ, ಹೇಗೂ ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳಿ ಇವತ್ತಿದ್ವಿ. ಇವತ್ತೇನು ಸ್ಪೆಷಲ್ ಅಂದರೆ ಬಿರಿಯಾನಿ ಮಾಡಿದ್ವಿ. ಅಣ್ಣ ಎಲ್ಲ ಹೋಗಿ ತೊಗೊಂಡು ಬಂದ, ಇವೆಲ್ಲ ಸೇರಿಕೊಂಡು ಬಿರಿಯಾನಿ ಮಾಡಿಕೊಂಡು ತಿಂತಾಯಿದ್ವಿ. ಬಿರಿಯಾನಿ ಮತ್ತು ಕಬಾಬು ಮತ್ತು ಮೊಸರು ಬಜ್ಜಿ ಮತ್ತು ಅನ್ನ ತಿಳಿ ಸಾಂಬಾರೆಲ್ಲ ಮಾಡಿದರು. ಹಾಗೆ ಮಕ್ಕಳಿಗೆಲ್ಲ ಫಸ್ಟು ಊಟ ಹಾಕಿ ತಿನ್ನಿಸ್ಬಿಡೋಣ ಅಂತ ನನ್ನ ತಂಗಿನೂ ತಿನ್ನಿಸ್ತಾ ಇದ್ಲು.
ನಾನು ನನ್ನ ಮಗನಿಗೆ ಊಟ ಮಾಡಿಸೋಣ ಅಂತ ಬಂದೆ. ಮೇಲ್ಗಡೆ ಇದ್ದೆ. ಬರೋಷ್ಟೊತ್ತಿಗೆ ಅಪ್ಪ ಊಟ ಮಾಡಿಸ್ತಾ ಇದ್ದರು. ಅವ್ರ ಕೈಲಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ ನನ್ನ ಮಗ, ಆರಾಮಾಗಿ ಅವ್ರ ಕೈಲಿ ಊಟ ತಿನ್ಕೊಂಡು ಆರಾಮಾಗಿರ್ತಾನೆ. ಬೆಳಿಗ್ಗೆ ಬ್ಲಾಗ್ ಮಾಡ್ತೀನಿ, ಟೈಮ್ ಆಗಿತ್ತು. ಇದು ನೋಡಿ ನೆಕ್ಸ್ಟ್ ಡೇ ಬ್ಲಾಗ್. ನಾವು ಒಂದು ಟ್ವೆಲ್ ಓ ಕ್ಲಾಕಿಗೆ ಹೊರಟ್ವಿ. ಇಲ್ಲಿಂದ ಐಡಿಯಾ ಹಾಕ್ಕೊಂಡು ಹೊರಟ್ವಿ. ಅಂದರೆ ಅಣ್ಣ ಜೊತೆಗೆ ಬರ್ತೀನಿ ಅಂತ ಹೇಳ್ದ. ಅವರಿಗೆ ಚಿಕ್ಕಮಂಗ್ಳೂರಲ್ಲಿ ಡ್ಯೂಟಿ ಮಾಡ್ಕೊಂಡಿರೋದು, ಅದಕ್ಕೋಸ್ಕರ ಕಾಂತಾರ ಮೂವಿಗೆ ಹೋಗಿ ಆಮೇಲೆ ಹೋಗ್ತೀನಿ ಬನ್ನಿ ಎಲ್ಲ ಒಟ್ಟಿಗೆ ಹೋಗೋಣ ಅಂದರು. ಅದಕ್ಕೋಸ್ಕರ ಕಾಂತಾರ ಮೂವಿಗೆ ಹೋಗೋಣ ಅಂಥೇಳಿ ಎಲ್ಲ ಹೊರಟು ಇವಾಗ ಬಂದ್ವಿ. ನನ್ನ ಮೈದ್ನ ನಮ್ಮನೆ ಕಾರ್ ತೊಗೊಂಡು ಬಂದಿದ್ದರು, ಅವ್ರ ಕಾರಲ್ಲಿ ನಾವೆಲ್ಲರೂ ಬಂದ್ವಿ. ಬರೋಷ್ಟೊತ್ತಿಗೆ ಎರಡು ಗಂಟೆ ಶೋಗೆ ಹೋಗಿದ್ದು. ನಾವು ಬಂದಿದ್ದು
ಒಂದೂವರೆ ಆಯಿತು ಚಿಕ್ಕಮಂಗ್ಳೂರಿಗೆ ಬರುವಾಗ. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಇವಾಗ ಕಾಂತಾರ ಮೂವಿಗೆ ಬಂದಿದ್ದೀವಿ. ಚೆನ್ನಾಗಿತ್ತು, ಸ್ವಲ್ಪನೂ ಬೋರ್ ಆಗಲಿಲ್ಲ. ಫ್ರೆಂಡ್ಸ್, ಇವಾಗ ಫಿಲ್ಮ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನನ್ನ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ವಿ. ಹಾಗೆ ice cream, finger chips, tea, coffee ಎಲ್ಲ ತೊಗೊಂಡು ತಿನ್ಕೊಂಡ್ವಿ. ಇವಾಗ ಮನೆಗೆ ಹೊರಡ್ತೀವಿ. ನನ್ನ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾ ಇರಿ. ವೀಡಿಯೋ ಜೊತೆಗೆ ಸಿಗ್ತೀನಿ. Bye friends.